ಹುಡುಗಿ ನಿನ್ನ ಹಬದಾಳೈತಿ ಏನು ಹೊಲಸ ನರತಿ ಹುಡುಗಿ ನಿನ್ನ ಪುಲ ಹವ ಐತಿ. ಹೊಡಿ ಹೊಡಿ ಹೊಡಿ.
ಸಣ್ಣವ ಮಗಳ ಎಲ್ಲಿ ಹೋಗೈತೋ ಏನೋ ಹುಡುಗಿ ಒಟ್ಟ ಕಾಣವಲ್ದಾಗೈತಿ. ಅಲ್ಲ, ಹಿರಿಯರು ಒಂದ್ ಮಾತು ಹೇಳ್ಯಾರಂತ. ಅಲ್ಲ, ಹಿರಿಯರು ಒಂದ್ ಮಾತು ಹೇಳ್ಯಾರಂತ, ವಯಸ್ಸಿಗೆ ಬಂದ್ ಮಗಳು ಮನ್ಯಾಗಿರ್ಬಾರ್ದಂತ, ಏನ್ ಸತ್ ಗಂಡಸರ್ ಬಾಳೆ ನೋಡ್ಬಾರ್ದಂತ. ಅಲ್ಲ ಬೇ ತಂಗಿ, ಸಕ್ರೆ ತರ್ತೀನಂತ ಅಂಗಡಿ ಹೋಗಿದ್ದಿಲ್ಲ, ಈ ಅರ್ಕಾಶ್ ಜೋಡಿ ಏನ್ ಜಿಗಿದಾಡಕತ್ತಿ? ಬಿಡ್ತೀರ ಏನಿಲ್ಲ, ಹೋಗ ಬಿಡ್ತೀನಿ ಮತ್ತಿಲ್ಲ. ಏ ಏ ಅಳ್ಸಾಡಿ ತೆಗಿತಾನಿಲ್ಲ.
ಯಪ್ಪ, ನಾ ಏನ್ ಹಂಗ ನಿಂತಿಲ್ಲ, ನಾ ಇವ್ರ ಕಡೆಯಿಂದ ಹಿಡಿಸ್ಕೊಳಕತ್ತಿದ್ದ,
ಮತ್ತೆ ಇಡು ಸೋಳಾಕತ್ತಿದ್ವಿ ನಾವ
ಇಡಾಕತ್ತಿದ್ದ.
ಏಳು ಚಂದ ಹೊಲಕಿಸೋದು ಹೇಳ್ತೀಯವ್ವ ತಂಗಿ. ಏ ನೀ ಏನಿಟ್ಟಿದ್ರೆ ಯಾವ ಸೈಡಿ
ಮಾರಿ ಅಂತವನ ಏನ್ ಇಡ್ತಾರ ಮಂದಿ, ಏನ್ ಇಡ್ತಾರ? ನಾ ಮಂದಿ ಇಡುವ ನಾನು ಇಟ್ಟೀನಿ.
ಹೌದು, ಬೇರೆ ಇಟ್ಟ ನೀವ.
ಸಾಲ್ ಬಿಟ್ರ ಇಟ್ಟು ನಿದ್ದೆ ಮಾಡವನ ಮಗ ಏನ?
ಯಪ್ಪ
ಹೊಳ್ಳಿ ಅಂದ್ರ ನಾ ಕಡೆ ಮರ್ಯಾಗ ಹೊಳ್ಳಿ ಅಂದ್ರ ನಾನು ಇಡ್ತೇನೆ ನಿನಗ.
ಯಪ್ಪ, ನನ್ ಸೈಜ್ ನೋಡಿ ಬಳಿ ಇಡಾಕತ್ತಿದ್ದ ಯಪ್ಪ, ಬಳಿ ಇಡ್ಸ್ಕೊಳಕತ್ತ ಬಂದಿದ್ದ.
ಇನ್ನೂ ಸಾಲ್ ಬಿಡು, ಇನ್ನೊಂದಿಟ್ಟು ಸಾಲ್ ಬಿಟ್ಟು ನಿದ್ದೆ ಮಾಡ್ತಾನ.
ಯಪ್ಪ, ಬಳಿ ಬಾ ಚಂದ ಇಟ್ಟಾನು ಯಪ್ಪ, ಪ್ಯಾಲಿ ಅದ್ರಂಗ ಇಟ್ಟಾನ
ಹಾ ಯಾವ ಮಗಳೇ, ಅಲ್ಲೇ ಇವ್ರು ಬಿಜಾಪುರದವ್ರು ಗಂಡಾರ್ ನೋಡಕ್ ಬರ್ತೀನಿ ಅಂತ ಹೇಳ್ಯಾರ. ನಡಿ, ನಾನು ಅಂಗಡಿ ಹೋಗಿ ಅವಲಕ್ಕಿ ಅವ್ರು ಚಾ ಪುಡಿ ಬಾಳೆಹಣ್ಣ ತೊಗೊಂಬರ್ತೀನಿ. ಯವ್ವ ತಂಗಿ, ಬಾಳೆಹಣ್ಣ ಸಿಗಲ್ಲ, ಏನ್ ಮಾಡುನು?
ಯಪ್ಪ.
ಅಲ್ಲಿ ಇಲ್ಲಿ ಎಲ್ಲ ತದಲ್ಲಿ ಹುಡುಕ್ಯಾಡಿನ ಓಟ ಬಾಳೆಹಣ್ಣ ಸರವಲ್ಲು. ಯಾ ಇರ್ಲಿಕ್ಕಂತ ನಡಿ, ನಂದಂತ ನಮ್ಮ ಅಪ್ಪಂದೊಂದಿಟ್ಟು ಸಮಾಧಾನ ಮಾಡೋಣತ್ತ. ಬರ್ರಿ ಯವ್ವ, ಲಗುನ ಬಾ ಮತ್ತ.
ಯಪ್ಪ, ನೀ ಮನೆ ಮುಟ್ಟಪ್ಪ, ನಾ ಬರ್ತೀನಪ್ಪ.
ಇವ್ ಹೇಳಕ್ ಬರೋದು ಎರಡು ಸೈಡ್ ಇದೆ.
ಹೋಗ್ಲೇ ಕರ್ಮಾರಿ ಇರ ಹೊಕ್ಕೆ ಏನ್ ಇಡ ಅಂದೆ ಒಂದ ಬೆನ್ನಾಗ.
ಮಾಮ ಬರ್ಲ?
ಹೋಗ್ಲೇ ಕರ್ಮಾರಿ ಇರ ಹೋಗ. ನಿನ್ನ ಮಗಳಿಗೆ ನಿನ್ನ ಮಗಳಿನ ಸೈಜ್ ಬಳಿ ಎಟ್ಟ ಕೈಲಾಸ ಬಾಗಲ್ ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ನನ್ನ ಹೆಸರು ದಳವಾರ ಸಿದ್ದಪ್ಪಲ್ಲ ಅಂತ ಕರಿಬೇಡ ಮಗನ.
ಮಾಮ, ನನ್ ನೋಡಕ್ ಬರಕತ್ತಾರಂತ ಈಗ ಹೋಗ್ ಬರ್ಲ್ಯಾ?
ಅದ ಕೈಯಾಗ ಹೋಗ್ಯಾರ ಇನ್ನೊಂದ್ ಜಾಡ್ಸ ಜಾಡ್ಸ.
ಅನುಸವನಿನ ಗಿಂಡಿ ಕನೈತನಲ್ಲ ಜೀವಿತ ಬಗೆಯ ಕದನಲ್ಲ. ಅನುಸಾವ
ಅಪ್ಪ, ಇವ ಅಂಕರು ಕರೆಕ್ಟ್ ಆಗಿ ಇಟ್ಟಾರ. ಮನೆಗೆ ಹೋಗಿದ್ ನೋಡು, ನಮ್ಮ ಅಪ್ಪ ಇನ್ನ ಏನು ಹಕ್ಕಿಕತ್ತ ಯಾರ ಕರ್ಕೊಂಡ್ ಕುಂದ್ರಸೇನೇನ.
ಬಾಜು ಹಳ್ಳಿಯ ಬಂದ.